ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು distance moved and time taken by moving ball ಇಲ್ಲಿವರೆಗೆ ಡಿಸ್ಕಸ್ ಮಾಡಿದ್ವಿ. See next, rockets launching satellites into Earth's orbit often attain speeds up to eight kilometer per second. ಅಂದರೆ ರಾಕೆಟ್ಗಳು launching satellites into Earth orbit. ಈ ರಾಕೆಟ್ಗಳು ಸಾಮಾನ್ಯವಾಗಿ ಏನು ಭೂಕಕ್ಷೆಗೆ ಉಪಗ್ರಹಗಳನ್ನು ಉಡಾವಣೆ ಮಾಡುವಂತಹ ರಾಕೆಟ್ಗಳೇನು ಭೂ ಭೂಕಕ್ಷೆಗೆ ಅಂದರೆ ಭೂಮಿಗೆ ಉಪಗ್ರಹಗಳ ಭೂಮಿ ಭೂಕಕ್ಷೆಗೆ ಮಾಡುವಂತಹ ಉಪಗ್ರಹಗಳನ್ನು ಉಡಾವಣೆ ಮಾಡುವಂತಹ ಈ ರಾಕೆಟ್ಗಳು ಸಾಮಾನ್ಯವಾಗಿ ಏನು Earth orbit often attain speed up to eight kilometer per second, ಎಂಟು ಕಿಲೋಮೀಟರ್ ಪರ್ ಸೆಕೆಂಡ್ವರೆಗಿನ ಜವವನ್ನು ಅಂದರೆ ವೇಗವನ್ನು ಪಡೆದುಕೊಳ್ಳುತ್ತೆ. ಅಂದರೆ ರಾಕೆಟ್ಗಳು ಉಡಾವಣೆ ಆಗಬೇಕಾದ್ರೆ. On the other hand, a tortoise can move only with a speed of about eight centimeter per second. ಆದರೆ ಒಂದು ಆಮೆ, ಟಾರ್ಟಾಯ್ಸ್ ಅಂದರೆ ಆಮೆ, ಕೇವಲ ಸುಮಾರು ಎಂಟು ಸೆಂಟಿಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಅಂದರೆ ಜವದೊಂದಿಗೆ ಚಲಿಸಬಲ್ಲದು. ಅಂದರೆ ಒಂದು ರಾಕೆಟ್ಟು ಉಪಗ್ರಹಗಳನ್ನು ಉಡಾ ಭೂಕಕ್ಷೆಗೆ ಉಪಗ್ರಹಗಳನ್ನು ಉಡಾವಣೆ ಮಾಡತಕ್ಕಂತಹ ಈ ರಾಕೆಟ್ಗಳು ಅದರ ವೇಗ ಎಷ್ಟಿರುತ್ತೆ? ಎಂಟು ಕಿಲೋಮೀಟರ್ ಪರ್ ಸೆಕೆಂಡ್ ಇದ್ದರೆ, ಅದೇ ರೀತಿ ಒಂದು ಆಮೆ ಟಾರ್ಟಾಯ್ಸ್ ಕೇವಲ ಎಂಟು ಸೆಂಟಿಮೀಟರ್, ಅದು ಕಿಲೋಮೀಟರು, ಇದೇನು ಏಯ್ಟ್ ಸೆಂಟಿಮೀಟರ್ ಪರ್ ಸೆಕೆಂಡ್ ಜವದೊಂದಿಗೆ ಅಂದರೆ ವೇಗದೊಂದಿಗೆ ಚಲಿಸಬಲ್ಲದು. Can you calculate ನಾವು can you calculate how fast is the rocket compared with the tortoise? ಅಂದರೆ ಆಮೆಗೆ ಹೋಲಿಸಿದ್ರೆ, ಆಮೆಗೆ ಕಂಪೇರ್ ಮಾಡಿದ್ರೆ ರಾಕೆಟ್ ಅನ್ನೋದು ಎಷ್ಟು ವೇಗವಾಗಿ ಚಲಿಸುತ್ತದೆ ಅಂತ ನೀವು ಲೆಕ್ಕ ಹಾಕ್ಬೋದು. ಅಂದರೆ ಭೂಮಿಗೂ ಇನ್ನೊಂದು ಉಪಗ್ರಹಕ್ಕೂ ಉಡಾವಣೆ ಮಾಡೋಕ್ಕೆ ಎಂಟು ಕಿಲೋಮೀಟರ್ ಪರ್ ಸೆಕೆಂಡು ಅದು ತಗೊಂಡ್ರೆ, ಇದು ಏನೋ ಒಂದು ಆಮೆ ಕೇವಲ ಅದ್ರ ಸ್ಪೀಡ್ ಎಷ್ಟು? ರಾಕೆಟ್ ಸ್ಪೀಡು ಅಂದರೆ ರಾಕೆಟ್ ಒಂದು ಗ್ರಹದಿಂದ ಇನ್ನೊಂದು ಗ್ರಹಗಳಿಗೆ ಒಂದು ಲಾಂಚ್ ಆಗೋಕ್ಕೆ ಅಷ್ಟು ತೊಗೊಂಡ್ರೆ, ಒಂದು ಆಮೆ ವೇಗಕ್ಕೂ ಒಂದು ರಾಕೆಟ್ನ ವೇಗ ಎಷ್ಟು ಸ್ಪೀಡ್ ಇದೆ ಅಂತ ನೀವು ಇದರಲ್ಲೇ ತಿಳ್ಕೊಳ್ಬೋದು. ರಾಕೆಟ್ನ ಸ್ಪೀಡ್ ಎಷ್ಟು ವೇಗವಾಗಿದೆ ಜವ ಅಂತೇಳಿ. Once you know the speed of an object, you can find the distance moved by it in a given time.
ಒಂದು ವಸ್ತು ಅಥವಾ ಒಂದು ಕಾಯ, ಆಬ್ಜೆಕ್ಟ್ ಅಂದರೆ ಅದರ ಜವ ಅಂದರೆ ವೇಗವನ್ನು ತಿಳಿದುಕೊಂಡ್ರೆ ನೀವು, you know the speed of an object, ಒಂದು ವಸ್ತುವಿನ ಅಥವಾ ಒಂದು ಕಾಯದ ಜವವನ್ನು, ವೇಗವನ್ನು ನೀವು ತಿಳಿದುಕೊಂಡ್ರೆ, you can find the distance moved by it in a given time. ಅದು ನಿಗದಿತ ಕಾಲದಲ್ಲಿ, ಅಂದರೆ ಒಂದು ನಿರ್ದಿಷ್ಟವಾದಂತಹ ಕಾಲದಲ್ಲಿ ಚಲಿಸಿದ ದೂರವನ್ನು ಸಹ ನೀವು ಕಂಡುಹಿಡಿಬೋದು. ಅಂದರೆ ಒಂದು ಟೈಮಲ್ಲಿ ಎಷ್ಟು ದೂರ ಹೋಗುತ್ತೆ ಅನ್ನೋದನ್ನು ನೀವೇ ಕಂಡುಹಿಡ್ಕೊಳ್ತೀರಾ. ಅಂದರೆ ಫಸ್ಟ್ ಏನು, ಅದರ ವೇಗ, ಒಂದು ವಸ್ತುವಿನ ವೇಗ ಎಷ್ಟು ಅಂತೇಳಿ ನಾವು ತಿಳ್ಕೊಳ್ಬೇಕು. ಈಗ ಕೆ ಪ್ರಾಣಿಗಳದ್ದು ನಾವು ನೋಡ್ತೀವಲ್ವಾ, ಈಗ ಒಂದೊಂದು ಪ್ರಾಣಿಯು ಒಂದೊಂದು ರೀತಿ ವ್ಯತ್ಯಾಸ ಇರುತ್ತೆ. ನಾವು ನಡ್ಕೊಂಡು ಹೋಗೋದಕ್ಕೂ ಅಥವಾ ಒಂದು ಜಿಂಕೆ ಓಡೋದಕ್ಕೂ ಅಥವಾ ನಮ್ಮ ಜೊತೆಗೇನೆ ಒಂದು ಮೊಲ ಬರ ಓಡ್ ಬರೋದಕ್ಕೂ ಎಲ್ಲದಕ್ಕೂ ನಾವು ಒಂಥರ ಇಮ್ಯಾಜಿನಲ್ಲೇ ಹೇಳ್ಬಿಡ್ತೀವಿ ಯಾವುದು ಬೇಗ ಫಾಸ್ಟಾಗಿ ಹೋಗುತ್ತೆ ಅಂತೇಳಿ. ಅದೇ ರೀತಿ ಒಂದು ವಸ್ತುವಿನ, ಒಂದು ಕಾಯದ ವೇಗ, ಅದರ ವೇಗ ಎಷ್ಟು, ಈಗ ನಮ್ಮ ಕೈಲಿ ಎಷ್ಟು ವೇಗವಾಗಿ ಓಡೋಕ್ಕೆ ಸಾಧ್ಯ ಅಂತ ನಮ್ಗೆ ಗೊತ್ತಿರುತ್ತೆ. ಒಬ್ಬ ಮನುಷ್ಯಂದು, ಒಂದು ಜಿಂಕೆದು, ಒಂದು ಲಿಯೋಪಾರ್ಡ್ ಚಿರತೆದಿರ್ಬೋದು, ಅಥವಾ ಒಂದು ಡೀರ್ ಚಿರತೆ ಸಾರಿ ಜಿಂಕೆದಿರ್ಬೋದು, ಅಥವಾ ಒಂದು ಲಯನ್ ಸಿಂಹದಿರ್ಬೋದು, ಅದರದೇ ಆದ ಒಂದು ವೇಗ ಇರುತ್ತೆ. ಆ ವೇಗ ಎಷ್ಟು, ಆ ಜವ ಎಷ್ಟು ಅಂತೇಳಿ ನಾವು ತಿಳ್ಕೊಂಡ್ರೆ ಅದು ಎಷ್ಟು ಸಮಯಕ್ಕೆ ಎಷ್ಟು ದೂರ ಚಲಿಸುತ್ತೆ ಅನ್ನೋದನ್ನು ಸಹ ನಾವು ಕಂಡುಹಿಡಿಬೋದು. All you have to do is to multiply the speed by time. ಹೇಗೆ ಇದಕ್ಕೆ ನಾವು ಮಾಡಬೇಕಾದದ್ದೇನು, ಜವವನ್ನು ಕಾಲದಿಂದ ಗುಣಿಸುವುದಷ್ಟೇ. ಜವ ಇದೆಯಲ್ಲ ಅಂದರೆ ವೇಗ, ಆ ವೇಗವನ್ನು ಕಾಲ ಟೈಮಿಂದ ಅದನ್ನು ಏನು ಮಾಡಬೇಕು, ಮಲ್ಟಿಪ್ಲೈ ಮಾಡಬೇಕು, ಗುಣಿಸಬೇಕು. Thus distance covered is equal to speed into time. ಅಂದರೆ ಚಲಿಸಿದ ದೂರವನ್ನು ನಾವೇನು ಟೈಮ್ ಮತ್ತು ಸ್ಪೀಡ್ ಅಂದರೆ ಜವ ಮತ್ತು ಕಾಲದಿಂದ ಮಲ್ಟಿಪ್ಲೈ ಮಾಡಬೇಕು, ಎಷ್ಟು ದೂರ ಚಲಿಸಿದ್ದಾರೆ ಅನ್ನೋದನ್ನು. You can also find the time an object would take to cover a distance while moving with a given speed. ಒಂದು ನಿಗದಿತವಾದಂಥ ಒಂದು ಡಿಸ್ಟಿಂಕ್ಟ್ ಆಬ್ಜೆಕ್ಟ್, ಡಿಸ್ಟಿಂಗ್ ನಿಗದಿತ ಜವದೊಂದಿಗೆ, ಆ ಸ್ಪೀಡ್ನೊಂದಿಗೆ ಚಲಿಸುವ ಒಂದು ವಸ್ತು ಆಬ್ಜೆಕ್ಟ್ ದೂರವನ್ನು ಕ್ರಮಿಸೋದಕ್ಕೆ, ಎಷ್ಟು ದೂರದ ಕ್ರಮಿಸೋದಕ್ಕೆ ತೆಗೆದುಕೊಳ್ಳುವ ಕಾಲವನ್ನು ನೀವು ಕಂಡುಹಿಡಿಬೋದು. ಅಂದರೆ ಒಂದು ವಸ್ತು ಎಷ್ಟು ದೂರ ಚಲಿಸುತ್ತೆ ಅನ್ನೋದನ್ನು ಅದರ ಸ್ಪೀಡ್ ಜವದೊಂದಿಗೆ ನಾವು ಕಂಡುಹಿಡುವ ಅದರ ಸ್ಪೀಡ್ನ ಆಧಾರದ ಮೇಲೆ ನಾವು ಅದನ್ನು ಕಂಡುಹಿಡಿಬೋದು ಅಂತೇಳಿ ಹೇಳ್ತಿದ್ದಾರೆ. ಏನಾದರೂ formula, time taken equals distance by speed. ಅಂದರೆ ತೆಗೆದುಕೊಂಡ ಕಾಲವನ್ನೇನು ದೂರ ಬೈ ಜವ ಅಂದರೆ ವೇಗದಿಂದ ಡಿವೈಡ್ ಮಾಡಿದ್ರೆ ತಿಳಿಯುತ್ತೆ. Boojho wants to know whether there is any device that measures the speed. ಜವವನ್ನು ಅಂದರೆ ವೇಗವನ್ನು ಅಳೆಯುವ ಯಾವುದಾದ್ರೂ ಸಾಧನ ಇದೆಯಾ, ಅದನ್ನು ತಿಳ್ಕೊಳ್ಬೇಕು ಅಂತೇಳಿ ಬೂಜೋ ಇಷ್ಟಪಡ್ತಿದ್ದಾನೆ. ಅಂದರೆ ಈ ಸ್ಪೀಡನ್ನು ನಾವು ಕಂಡುಹಿಡಿತೀವಿ ಕಂಡುಹಿಡಿತೀವಿ ಅಂದರೆ ಅದಕ್ಕಿಂತ ಏನಾದರೂ ಒಂದು ಡಿವೈಸ್ ಇದೆಯಾ, ಯಾವ್ದಾದ್ರು ಒಂದು ಸಾಧನ ಇದೆಯಾ ಸ್ಪೀಡನ್ನು, ಜವವನ್ನು, ವೇಗವನ್ನು ಕಂಡುಹಿಡಿಯೋದಕ್ಕೆ ಯಾವುದಾದ್ರೂ ಡಿವೈಸ್ ಸಾಧನ ಇದೆಯಾ ಅಂತೇಳಿ ಕೇಳ್ತಿದ್ದಾನೆ ತಿಳ್ಕೊಳ್ಳೋಕೆ. You might have seen a meter fitted on top of a scooter or a motorcycle. Scooter ಅಥವಾ ಮೋಟಾರ್ ಸೈಕಲ್ನಲ್ಲಿ ಒಂದು ಮಾಪಕವನ್ನು ಅಳವಡಿಸಿರೋದನ್ನು ನೀವು ನೋಡಿರ್ತೀರ. ಸ್ಕೂಟರು, ಕಾರು ಅದರಲ್ಲಿ ಈ ರೀತಿ ಇರುತ್ತೆ ಅಲ್ವಾ? ಈ ರೀತಿ ಇರೋದನ್ನು, ಈ ರೀತಿ ಅಳವಡಿಸಿರೋದನ್ನು ಎಲ್ಲರೂ ನೋಡಿರ್ತೀರ. Similarly, meters can be seen on the dashboards of cars, buses and other vehicles. Figure nine point seven shows the dashboard of a car. ಏನು ಈ ಮಾಪಕಗಳನ್ನು ಕಾರು, ಬಸ್ಸು ಮತ್ತು ಇತರೆ ವಾಹನಗಳ ಹಲಗೆ ಅಂದರೆ ಡ್ಯಾಶ್ ಬೋರ್ಡ್ ಮೇಲೂ ಸಹ ನಾವು ಕಾಣ್ತೀವಿ. ಬರೀ ಸ್ಕೂಟರು, ಮೋಟಾರ್ ಸೈಕಲಲ್ಲಿ ಮಾತ್ರ ಅಲ್ಲ, ಕಾರ್ನಲ್ಲೂ ಇರುತ್ತೆ ಮತ್ತು ಬಸ್ನಲ್ಲೂ ಇರುತ್ತೆ, ಬೇರೆ ಇತರ ವೆಹಿಕಲ್ಸ್ ವಾಹನಗಳಲ್ಲೂ ಸಹ ನಾವು ಈ ಡ್ಯಾಶ್ ಬೋರ್ಡ್ನ ನೋಡ್ತೀವಿ. Note that one of the meters has kilometer per hour written at one corner. ಅಂದರೆ corner, this is called a nine point one figure ಚಿತ್ರದಲ್ಲಿ ಕೊಟ್ಟಿದ್ದಾರಲ್ವಾ, ಈ ರೀತಿ ಎಲ್ಲ ಇದರಲ್ಲೂ ನಾವು ನೋಡ್ತೀವಿ. The dashboard of car, car, bus, scooter ಎಲ್ಲದರಲ್ಲೂ ಇರುತ್ತೆ. ಹಾಗೆ ಏನು note that one of the meter has kilometer per hour written at one corner, this is called a speedometer. ಅದೇ ರೀತಿ ಏನು ಈ ಮಾಪಕಗಳಲ್ಲಿ ಒಂದು ಮೂಲೆಯಲ್ಲಿ ಕಿಲೋಮೀಟರ್ ಪರ್ ಅವರ್ ಅಂತ ಬರೆಯಲಾಗಿರುತ್ತೆ. ಇದನ್ನು ನಾವು ಸ್ಪೀಡೋಮೀಟರ್ ಅಂದರೆ ವೇಗ ಮಾಪಕ ಅಂತೇಳಿ ಕರಿತೀವಿ. It it records the speed directly. ಇಲ್ಲಿ ನೋಡಿ, ಕಿಲೋಮೀಟರ್ ಪರ್ ಅವರ್ ಇಲ್ಲಿ ಕೊಟ್ಟಿದ್ದಾರಲ್ವಾ, ಇಲ್ಲಿ ಬರ್ದಿದ್ದಾರೆ ನೋಡಿ, ಕಿಲೋಮೀಟರ್ ಪರ್ ಅವರ್ ಅಂತ ಒಂದು ಸೈಡಲ್ಲಿ ಇಲ್ಲಿ ಬರೆದಿರ್ತಾರೆ. ಇದನ್ನು ನಾವೇನಂತ ಕರಿತೀವಿ? Note that one of the meter has kilometer written corner. Corner ಅಂದರೆ ಒಂದು ಬದಿಯಲ್ಲಿ, ಒಂದು ಸೈಡಲ್ಲಿ ಅಲ್ವಾ, ಒಂದು ಮೂಲೆಯಲ್ಲಿ ಕಿಲೋಮೀಟರ್ ಪರ್ ಅವರ್ ಅಂತ ಬರೆಯಲಾಗಿರುತ್ತೆ. This is called a speedometer. ಏನಂತ ಕರಿತೀವಿ ಇದನ್ನ? ಕಿಲೋಮೀಟರ್ ಪರ್ ಅವರ್ ಅಂತ ಬರೆದಿರೋದನ್ನ speedometer. It records the Speed directly in kilometer per hour. ಇದೇನು ಮಾಡುತ್ತೆ ಈ ಸ್ಪೀಡೋಮೀಟರ್ ಅನ್ನೋದು? ನೇರವಾಗಿ ಏನು ಮಾಡುತ್ತೆ? ಕಿಲೋಮೀಟರ್ ಪರ್ ಅವರ್ನಲ್ಲಿ ತೋರಿಸುತ್ತೆ. ಒಂದು ಕಾರಿನ ಜವವನ್ನು ಅಥವಾ ಒಂದು ಬೈಕ್, ಒಂದು ಮೋಟಾರ್ ಬೈಕ್ ಇರ್ಬೋದು, ಒಂದು ಕಾರ್ ಇರ್ಬೋದು, ಒಂದು ಬಸ್ ಇರ್ಬೋದು, ಆ ಬಸ್ಸು ಎಷ್ಟು ವೇಗದಲ್ಲಿ ಹೋಗ್ತಿದೆ, ಎಷ್ಟು ಜವ, ಅದರ ಸ್ಪೀಡ್ ಎಷ್ಟು ಅನ್ನೋದನ್ನು ನೇರವಾಗಿ ಏ ಯಾವ ಥರ ಯಾವ ರೂಪದಲ್ಲಿ ತೋರಿಸುತ್ತೆ? ಕಿಲೋಮೀಟರ್ ಪರ್ ಅವರ್ನಲ್ಲಿ. ಅರ್ಥ ಆಯ್ತಾ? ಕಿಲೋಮೀಟರ್ ಪರ್ ಅವರ್ನಲ್ಲಿ ತೋರಿಸುತ್ತದೆ. There is also another meter that measures the distance moved by the vehicle. This meter is known as an odometer. ಅದೇ ರೀತಿ ಏನು ಮತ್ತೊಂದು ಮಾಪಕ ಚಲಿಸುವ ದೂರವನ್ನು ಅಳೆಯುತ್ತೆ. ಇದಲ್ಲದೆ ಈ ಸ್ಪೀಡೋಮೀಟರ್ ಅಲ್ಲದೆ ಮತ್ತೊಂದು ಇನ್ನೊಂದು ಡಿವೈಸ್ ಇದೆ, ಅದು ಎಷ್ಟು ದೂರ ಚಲಿಸ್ತು ಅಂತ ಅಳೆಯುತ್ತೆ. ಆ ಒಂದು ಡಿವೈಸ್, ಆ ಸಾಧನವನ್ನು ಏನಂತ ಕರಿತೀವಿ? ಆ ಮಾಪಕವನ್ನು ದೂರ ಮಾಪಕ. ಅಂದ್ರೆ ದೂರವನ್ನು ಅಳೆಯೋದು ದೂರ ಮಾಪಕ, ಓಡೋಮೀಟರ್. ವೇಗ, ಸ್ಪೀಡನ್ನು ಅಳೆಯೋದು ಸ್ಪೀಡೋಮೀಟರ್. ಎಷ್ಟು ಈಸಿ ನೋಡಿ. The measuring of speed is called a speedometer. ಅದೇ ರೀತಿ the distance ಅಂದರೆ ದೂರ, the measuring of distance is called a odometer. ಅಷ್ಟೇ, simple. Measure the distance is called a odometer. ದೂರವನ್ನು ಅಳತೆ ಮಾಡುವನ್ನ ಮಾಪಕವನ್ನು ದೂರ ಮಾಪಕ ಅಂತಾರೆ. ವೇಗವನ್ನು ಅಳತೆ ಮಾಡುವಂಥ ಮಾಪಕವನ್ನು ಏನಂತ ಕರೀತಾರೆ? ವೇಗ ಮಾಪಕ ಅಂತೇಳಿ ಕರೀತಾರೆ. ಅರ್ಥ ಆಯ್ತಾ? While going for a school picnic, Paheli decided to note the reading on the odometer of the bus after every thirty minutes till the end of the journey. ಏನು while going for a school picnic ಅಂದರೆ ಪಹೇಲಿ ಏನು ತಮ್ಮ ಸ್ಕೂಲ್ನಲ್ಲಿ ಟೂರ್ ಹಾಕ್ತಾರೆ ನೋಡಿ, ಹೊರ ಸಂಚಾರಕ್ಕೆ. ಆ ಸ್ಕೂಲ್ ಟೂರ್ನಲ್ಲಿ ಹೋಗ್ಬೇಕಾದ್ರೆ ಪ್ರಯಾಣದ ಕೊನೆಯವರೆಗೂ, ಅಂದರೆ ಅವನು ಪ್ರಯಾಣ ಮುಗಿಯೋವರೆಗೂ ಏನು ಸ್ಟಾರ್ಟಿಂಗಿಂದ ಪ್ರತಿ ತರ್ಟಿ ಸೆಕೆಂಡ್ಸ್ಗೆ, ಪ್ರತಿ ತರ್ಟಿ ಮಿನಿಟ್ಸ್ಗೆ, ಸೆಕೆಂಡ್ಸ್ಗೆಲ್ಲ ತರ್ಟಿ ಮಿನಿಟ್ಸ್ಗೆ ಮೂವತ್ತು ನಿಮಿಷ ಒಂದ್ಸಲ ಏನು ಮಾಡ್ತಿದ್ದ, ಚಲಿಸಿದ ದೂರವನ್ನದ ಅಳತೆಯನ್ನು ಬಸ್ಸಿನ ದೂರ ಮಾಪಕದಿಂದ ದಾಖಲಿಸ್ಕೋತಿದ್ನಂತ. ಎಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡಿದೆ ನೋಡಿ. ನೀವು ಅಷ್ಟೇ ತರ್ಟಿ ತರ್ಟಿ ಮಿನಿಟ್ಸ್ಗೂ ಅಂದರೆ ಅದು ಎಷ್ಟು ದೂರ ಹೋಯ್ತು ಅದರ ಅಳತೆಯನ್ನು ಬಸ್ಸಿನ ಬಸ್ಸಿನ ದೂರ ಮಾಪಕದಿಂದ ದಾಖಲಿಸ್ಕೊಳ್ತಿದ್ನಂತೆ. ಅಂದರೆ ಮೀಟರ್ ಬೋರ್ಡ್ ಇರುತ್ತಲ್ವ, ಅದರಲ್ಲಿ ನೋಡಿ ನೋಡಿ ಬರ್ಕೋತಿದ್ದ. ಲೇಟರ್ ಆನ್ she recorded ಕುಜೋ ಪಹೇಲಿ ಪಹೇಲಿ ಬರ್ಕೊಳ್ತಿದ್ದಿದ್ದು. ಅಂದರೆ ಅವಳು ಬರ್ಕೊಳ್ಳೋಕೆ ಅಂತ ಡಿಸೈಡ್ ಮಾಡಿ. Later on she recorded her readings in table nine point five. ಇದನ್ನು ಬರ್ಕೊಂಡಾದ್ಮೇಲೆ ಟೇಬಲ್ ನೈನ್ ಪಾಯಿಂಟ್ ಫೈವ್ನಲ್ಲಿ ಅವಳು ಅದನ್ನು ನೋಟ್ ಮಾಡ್ತಾ ಹೋದ್ಲು. ಇಲ್ಲಿ ನೋಡಿ, ಇದೇ ನೈನ್ ಪಾಯಿಂಟ್ ಫೈವ್ ಟೇಬಲ್ಲು. ಇಲ್ಲಿ ಅಂದರೆ ಪ್ರತಿ ಹಾಫ್ ಆನ್ ಅವರ್ಗೆ ಒಂದ್ಸತ ಅವಳು ಎಷ್ಟು ಆ ಬಸ್ಸಿ ದೂರ ಚಲಿಸ್ತಿದೆ ಅಂತ ಅಳತೆ ಮಾಡ್ಕೊಳ್ತಿದ್ಲಲ್ವಾ, ಅದನ್ನು ತರ್ಟಿ ಸೆಕೆಂಡ್ಸು ಪ್ರತಿ thirty half thirty second once once note ಮಾಡ್ಕೊಳ್ತಿದ್ಲಲ್ಲ, ಅದನ್ನು ಈ ಒಂದು ಟೇಬಲಲ್ಲಿ ಅವಳು ದೂರ ಮಾಪಕ ಎಷ್ಟು ದೂರ ಚಲಿಸ್ತು ತರ್ಟಿ ಸೆಕೆಂಡ್ಸ್ಗೆ ಒಂದ್ಸಲ ಅಂತೇಳಿ ಇಲ್ಲಿ ಬರ್ದಿದ್ದಾಳೆ. ಇದು ಸ್ವಲ್ಪ ಬ್ಯಾಲೆನ್ಸಿಂಗ್ ಇತ್ತು ನೋಡಿ. Fastest speed that some animals can attain ಅಂದರೆ ಕೆಲವು ಪ್ರಾಣಿಗಳ ಚಲನೆಯ ವೇಗದ ಗರಿಷ್ಠ ಮಿತಿ ಯಾವುದು, ಎಷ್ಟು ಅಂತೇಳಿ ಇದನ್ನು ನಾವು ನೋಟ್ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಕೊಟ್ಟಿದ್ದಾರೆ ಆಲ್ರೆಡಿ. ಇದ್ರದ್ದು ಎಷ್ಟು ಬರುತ್ತೆ? Equals eight hundred by nine ಬರುತ್ತೆ. ಅದನ್ನು ಡಿವೈಡ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ನಾನು ಅದನ್ನು ತೋರಿಸ್ತೀನಿ. Eight hundred divided by nine, ಅದರದ್ದು answer is equal to eighty eight point eight ಬರುತ್ತೆ. ಏಯ್ಟ್. ಅದೇ ರೀತಿ ಸಿ ನೆಕ್ಸ್ಟ್ ಸಿ ಫಲ್ಕ ಅದರದ್ದು ಗಿಡಗ ಗಿಡಗದ ಸ್ಪೀಡು ಆಯಿತು. ಸಿ ನೆಕ್ಸ್ಟ್ ಚೀತಾ, ಚಿರತೆ ಒನ್ ಟ್ವೆಲ್ ಇದೆ. ಅದನ್ನು ಹಾಗೆ ಬರ್ಕೋಬೇಕು ನೀವು. One twelve multiply thousand divided by sixty into sixty is equal to Two eighty by nine ಬರುತ್ತೆ ಇದು. ಡಿವೈಡ್ ಮಾಡಿದ್ರೆ two eighty by nine is equal to, ಅದನ್ನು ಮತ್ತೆ ಡಿವೈಡ್ ಮಾಡಿದ್ರೆ ಎಷ್ಟು ಬರುತ್ತೆ ನಿಮಗೆ? Thirty one point one one thirty one point one one ಸರಿ ಬರುತ್ತೆ. ಓಕೆನಾ? ಸಿ ನೆಕ್ಸ್ಟ್ ಅದೇ ಥರ ಫಾರ್ಟಿ ಮೈನಸ್ ಫಾರ್ಟಿ ಸಿಕ್ಸ್ ಇದನ್ನು ಅದೇ ಥರ ಬರ್ಕೊಳ್ಬೇಕು ನೀವು. ಅದರದ್ದು ಆನ್ಸರ್ ಬಂದು ಅಂದರೆ ನೀವು forty thousand divided by sixty into sixty is equal to ಎಷ್ಟು ಬರುತ್ತೆ ಇದು? ಹಂಡ್ರೆಡ್ ಬೈ ನೈನ್ ಬರುತ್ತೆ. Hundred divided by nine is equal to ಬ ಮತ್ತೆ ಇದ್ರದ್ದು ಮೈನಸ್ ಮಾಡಬೇಕು, ಅದನ್ನು ಕೆಳಗಡೆ ಬರಿತೀನಿ ನಾನು. ಇಲ್ಲಿ forty six into thousand divided by sixty into sixty is equal to one fifteen divided by nine. ಇದನ್ನು minus hundred by nine minus one fifteen by nine ಇದನ್ನು ಡಿವೈಡ್ ಮಾಡಿದ್ರೆ is equal to ಎಷ್ಟು ಬರುತ್ತೆ ಅಂದರೆ minus one point six six ಬರುತ್ತೆ. ಓಕೆನಾ? Minus one point six six ಇದು ಇದರ ಆನ್ಸರ್ ಆಗುತ್ತೆ ಸಿಕ್ಸ್ಟಿ ಸಿಕ್ಸ್. ಸಿ ನೆಕ್ಸ್ಟ್ ಅದೇ ಥರ ಫಿಫ್ಟಿ ಸಿಕ್ಸ್ಗೆ ಹೋಗೋಣ ಈಗ. ಅಂದರೆ ಇದು ನೀಲಿ ಮೀನದು, ಬ್ಲೂ ವೆಲ್ದು ಇದಿಷ್ಟ ಆಯಿತು. ನೆಕ್ಸ್ಟ್ ರ್ಯಾಬಿಟ್, ರ್ಯಾಬಿಟ್ ಮೊಲ, ಮೊಲದ್ದು ಫಿಫ್ಟಿ ಸಿಕ್ಸ್ ಇದೆ. ಅದನ್ನು ನಾವೇನು fifty six multiply thousand divided by sixty into sixty is equal to ಎಷ್ಟು ಬರುತ್ತೆ? ಫಿಫ್ಟಿ ಸಿಕ್ಸ್ ಮಾಡಿದ್ರೆ ಒನ್ ಫಾರ್ಟಿ ಬೈ ನೈನ್ ಬರುತ್ತೆ. Is equal to ಎಷ್ಟು ಬರುತ್ತೆ? Fifteen point fifty five meter per second, fifteen point fifty five meter per second. ಎಲ್ಲದಕ್ಕೂ ಮೀಟರ್ ಪರ್ ಸೆಕೆಂಡ್ ಹಾಕ್ಕೊಳ್ತಾ ಹೋಗ್ಬೇಕು ನೀವು.
Next nineteen squirrel, ಅಳಿಲು, ಅದರದ್ದು ಎಷ್ಟಿದೆ? ನೈನ್ಟೀನ್ ಇದೆ. Nineteen multiply thousand divided by sixty into sixty is equal to ಎಷ್ಟಾಗುತ್ತೆ? ಸ್ಕ್ವಿರಲ್ದು ನೈನ್ಟೀನ್ ಅಂತ ಅಂದರೆ ನೈಂಟಿ ಫೈವ್ ಬೈ ಫಿಫ್ಟೀನ್ ಆಗುತ್ತೆ. Divided by fifteen is equal to six point three three six point thirty three meter per second. ಎಲ್ಲ ಅದಕ್ಕೂ ಮೀಟರ್ ಪರ್ ಸೆಕೆಂಡ್ನ ಹಾಕ್ಕೊಳ್ತಾ ಹೋಗ್ಬೇಕು ನೀವು. ಅದೇ ರೀತಿ ಡೊಮ್ಯಾಸ್ಟಿಕ್ ಮೌಸ್, ಮನೆಯಲ್ಲಿರ್ತಕ್ಕಂಥ ಇಲಿ, ಅದ್ರದ್ದು ಎಷ್ಟು? ಲೆವೆನ್ ಕೊಟ್ಟಿದ್ದಾರೆ. Eleven multiply thousand divided by sixty into sixty is equal to ಎಷ್ಟಾಗುತ್ತೆ? ಸ್ಕ್ವೇ ಮನೆಯಲ್ಲಿ house rabbit rat house mouse domestic mouse fifty five by eighteen ಆಗುತ್ತೆ. Fifty five divided by eighteen is equal to three point zero five five three point zero fifty five meter per second. ಓಕೆನಾ? ಸಿ ನೆಕ್ಸ್ಟ್ ಅದೇ ರೀತಿ ಹ್ಯೂಮನ್ ಫಾರ್ಟಿ ಅವನ ಸ್ಪೀಡು ಅಲ್ವಾ, ಒಂದು ವೇಗದ ಗರಿಷ್ಠ ಮಿತಿ ಎಷ್ಟು? ಫಾರ್ಟಿ ಸ್ಪೀಡಲ್ಲಿ ಹೋಗ್ತಾನೆ ಮನುಷ್ಯ ಅಂತಂದರೆ forty multiply thousand divided by sixty into sixty is equal to ಎಷ್ಟು ಬರುತ್ತೆ? ಹ್ಯೂಮನ್ದು hundred by divided by nine is equal to ಎಷ್ಟು? Eleven point eleven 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 point eleven eleven meter per second. Meter per ಸೆಕೆಂಡಲ್ಲಿ ಹನ್ನೊಂದು ಪಾಯಿಂಟ್ ಹನ್ನೊಂದು ಹನ್ನೊಂದು ವೇಗದಲ್ಲಿ ಪಾಯಿಂಟ್ ವೇಗದಲ್ಲಿ ಚಲಿಸ್ತಾನೆ. ಅದೇ ರೀತಿ ಗೈಂಟ್ ಟಾಟಾಯ್ಸ್, ದೈತ್ಯ ಆಮೆ, ಅದರ ವೇಗದ ಗರಿಷ್ಠ ಮಿತಿ ಪಾಯಿಂಟ್ ಟೂ ಸೆವೆನ್ ಅಂತೆ. ಹಾಗಾದರೆ point two seven means zero point two seven ಅಂತ ಹಾಕ್ಕೊಳ್ಳೋಣ. Multiply thousand divided by sixty into sixty is equal to ಎಷ್ಟು ಬರುತ್ತೆ? One point three five by eighteen one point three five by eighteen is equal to zero point zero seven five zero point zero seven five meter per ನೆಕ್ಸ್ಟ್ ಸ್ನೇಲ್, ಬಸವನ ಹುಳು, ಅದರದ್ದು ಝೀರೋ ಪಾಯಿಂಟ್ ಝೀರೋ ಫೈವ್ ಇದೆ. ಅದರದ್ದು ಏನು ವೇಗ ಕಿಲೋಮೀಟರ್ ಪರ್ ಅವರಲ್ಲಿ multiply thousand divided by sixty multiply sixty is equal to ಎಷ್ಟು ಬರುತ್ತೆ? Zero point two five divided by eighteen is equal to ಎಷ್ಟು answer? Zero point zero one three eight eight continue ಆಗುತ್ತೆ ಮೀಟರ್ ಪರ್ ಸೆಕೆಂಡ್. ಆಯಿತಾ? ಇದಿಷ್ಟು ಈ ಒಂದು ಟೇಬಲ್ನ some animals can attain a fast speed that some animals. ಇದಕ್ಕೆ ನಿಮಗೆ ಸಿಂಪಲಾಗಿ ಹೇಳಬೇಕು ಅಂದರೆ ಇದನ್ನು ಹೇಗೆ ಡಿವೈಡ್ ಮಾಡ್ತೀವಿ ಅಂದರೆ, ಇಲ್ಲಿ ನೋಡಿ, ಈಗ ಒಂದನ್ನು ತಗೊಳ್ಳೋಣ. ಫಾರ್ ಎಕ್ಸಾಂಪಲ್ ಮೊಲ, ರ್ಯಾಬಿಟ್ನೇ ತಗೊಳ್ಳೋಣ. ಫಿಫ್ಟಿ ಸಿಕ್ಸ್ ಇದೆ ಇಂಟು ಹಂಡ್ರೆಡ್, ಸಾರಿ ಹಂಡ್ರೆಡ್ ಅಲ್ಲ ತೌಸಂಡ್. ಇಲ್ಲಿ ಕೆಳಗಡೆಗೆ ಇಲ್ಲಿ ಇಲ್ಲಿ ಒಂದು ಲೈನನ್ನು ಹಾಕಿ, ಓಕೆನಾ? ಸಿಕ್ಸ್ಟಿ ಸಿಕ್ಸ್ಟಿ ಇಂಟು ಸಿಕ್ಸ್ಟಿ ಇದನ್ನು ಮಾಡಿದ್ರೆ, ಇದನ್ನು ಡಿವೈಡ್ ಮಾಡಿದ್ರೆ, ಅದು ಒಂದಿನ ಎಕ್ಸಾಂಪಲ್ನ ತೊಗೊಂಡಿದ್ದೀನಿ ನಾನು. ನೋಡಿ, ಒಂದು ಝೀರೋ ಒಂದು ಝೀರೋ ಕ್ಯಾನ್ಸಲ್ ಆಯಿತಾ? ಇಲ್ಲಿ ಇಲ್ಲಿ ಒಂದು zero, denominator to numerator zero cancel. ಈಗ ಇದನ್ನು ಡಿವೈಡ್ ಮಾಡಬೇಕು, ಟೂ ಇಂದ ಡಿವೈಡ್ ಮಾಡೋಣ. ಟೂ ತ್ರೀ ತ್ರೀ ಝ, ಇದು ಡಿವೈಡ್ ಆದರೆ ಟೂ ಫೈವ್ ಝ ಆಯಿತಾ? ಅದೇ ರೀತಿ ಇದು ಟೂ ತ್ರೀ ಝ ಟೂ ಟೂ ಝ ಫೋರ್, ಫಿಫ್ಟಿ ಸಿಕ್ಸ್ನ ಒನ್ ಉಳಿತು, ಟೂ ಏಯ್ಟ್ ಝ ಸಿಕ್ಸ್ಟೀನ್ ಆಯಿತು. ಈಗ ಇವೆರಡು ಇಲ್ಲಿ ಮಲ್ಟಿಪ್ಲೈ ಇದೆ ಮಧ್ಯದಲ್ಲಿ. ಟ್ವೆಂಟಿ ಏಯ್ಟ್ ಇಂಟು ಫೈವ್ನ ಮಲ್ಟಿಪ್ಲೈ ಮಾಡಿದ್ರೆ ನಿಮಗೆ ನ್ಯೂಮಿನೇಟರ್ಗೆ ಏನು ಬರುತ್ತೆ ಇಲ್ಲಿ? One forty. Five eight za forty, zero ಫೋರ್ ಬರುತ್ತೆ. Five two ಝ ten, ten plus four fourteen, one forty ಬಂತು ಅಲ್ವಾ? One forty divided by three. ಕೆಳಗಡೆ ಡಿನಾಮಿನೇಟ್ರಲ್ಲಿ ಏನಿದೆ? ತ್ರೀ ತ್ರೀ ಇದೆ, ತ್ರೀ ತ್ರೀ ಝ ನೈನ್. ಇದನ್ನು ಮತ್ತೆ ನಾವು ಡಿವೈಡ್ ಮಾಡಿದ್ರೆ ಇಲ್ಲಿ ನೋಡಿ ಇಷ್ಟು ಆನ್ಸರ್ ಬರುತ್ತೆ, ಒನ್ ಫೋರ್ಟಿ ಬೈ ನೈನ್. ಈ ಥರ ಎಲ್ಲಾನು ಡಿವೈಡ್ ಮಾಡಿ ಅಂದರೆ ನೈನ್ ಒನ್ ಝ ನೈನ್, ಫೋರ್ಟೀನಲ್ಲಿ ಮತ್ತೆ ಉಳ್ಕೊಳ್ತು, ಅರ್ಥ ಆಯ್ತಾ? ಮತ್ತು ಅದನ್ನು ನಾವು ಡಿವೈಡ್ ಮಾಡ್ತಾ ಹೋದರೆ ನೈನ್ ಫೈವ್ ಝ ಫೋರ್ಟಿ ಫೈವ್ ಆಗುತ್ತೆ. ಮತ್ತು ಅದಕ್ಕೆ ಪಾಯಿಂಟ್ ಇಡ್ತಾ ಹೋದರೆ ಫೋರ್ಟಿ ಫೈವ್ ಫೋರ್ಟಿ ಫೈವ್ ಆಗುತ್ತೆ, ಫಿಫ್ಟೀನ್ ಪಾಯಿಂಟ್ ಫೈವ್. ಇದೇ ರೀತಿ ಎಲ್ಲವನ್ನು ಮಾಡಿರೋದು ಇಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನು ಒಂದೊಂದು ಎಕ್ಸಾಂಪಲ್ನ ತೋರಿಸಿ, ಓಕೆನಾ? ಓಕೆ my dear student, ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಕಂಟಿನ್ಯೂ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅದನ್ನು ಡಿಸ್ಕ್ರಿಪ್ಷನ್ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ಎಲ್ಲ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳು ಕನ್ನಡ ಮೀಡಿಯಮಲ್ಲಿ, ಇಂಗ್ಲೀಷ್ ಮೀಡಿಯಮಲ್ಲಿ ಎಲ್ಲರಿಗೂ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ, because search ಮಾಡೋ ಅವಶ್ಯಕತೆ ಇಲ್ಲ ಹಾಗಾಗಿ. ಆ್ಯಂಡ್ ಆದಷ್ಟು ಆಡಿಯೋನ ಟೂ ತ್ರೀ ಟೈಮ್ ಕೇಳಿ ನಾನು ಕೊಡ್ತಕ್ಕಂಥ ಹೋಮ್ವರ್ಕ್ ಕ್ವಶನ್ಸ್ಗೆ ನೀವೇ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ, ಓಕೆನಾ? ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ ತಗೊಳ್ಳಿ. ಇದು rocket rocket launching speed in kilometre per second and write the tortoise and rocket speed in kilometre per second and kilometre in centimetre. ಇದ್ರ ಸ್ಪೀಡ್ ಎಷ್ಟು ಅಂತ ಬರೀರಿ ಎರಡರದು. And write the formula of distance covered, distance write the formula of distance of speed, speed ಎಷ್ಟು ಅಂತ, distance covered by speed, distance covered is equal to speed into time, ಅದನ್ನು ಬರೀರಿ. And write the formula of time, time taken, ಇದ್ರ ಫಾರ್ಮುಲಾ ಬರೀರಿ. And what is speedometer, define speedometer ಅಂತನಾದರೂ okay, what is speedometer ಅಂತಂದ್ರೆ ಏನು ಬರೀರಿ. ಆ್ಯಂಡ್ ಡಿಫೈನ್ ಓಡೋಮೀಟರ್, ಓಡೋಮೀಟರ್ ಅಂದರೆ ಏನು, where it is used, speedometer where the speedometer and odometer is used, ಎಲ್ಲಿ ಬಳಸ್ತಾರೆ ಸ್ಪೀಡೋಮೀಟರ್ ಮತ್ತು ಓಡೋಮೀಟರ್ ಎರಡನ್ನು ಅಂತ ಬರೀಬೇಕು. ಇದಿಷ್ಟಿಲ್ಲಿ. And write the table nine point five odometer reading at different times of the journey ಪಹೇಲಿ. ಅವಳು ನೋಟ್ ಮಾಡಿಲ್ಲಲ್ಲ, ಈ ಟೇಬಲ್ನ ಬರೀಬೇಕು. ಇದನ್ನು ಡಿಸ್ಕಸ್ ಮಾಡಿಲ್ಲ, ನೆಕ್ಸ್ಟ್ ಮಾಡ್ತೀನಿ. ಇಲ್ಲಾಂದರೆ ಈ ಟೇಬಲ್ನ ಬಿಟ್ಟು ಓಡೋಮೀಟರ್ ಇಲ್ಲಿವರೆಗೆ ಬರ್ತೀನಿ, ನೆಕ್ಸ್ಟ್ ಕ್ಲಾಸಲ್ಲಿ ಮುಂದಕ್ಕೆ ಕಂಟಿನ್ಯೂ ಮಾಡಿ ಹೋಮ್ವರ್ಕ್ ಕ್ವಶನ್ಸ್ ಕೊಡ್ತೀನಿ. Okay my dear student, thank you. Playlist check ಮಾಡಿ, ಲೆಸನ್ ಕಂಪ್ಲೀಟ್ ವೀಡಿಯೋ ಎಕ್ಸ್ಪ್ಲನೇಷನ್ ಸಿಗುತ್ತೆ.